Karnataka 1, ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ.
ತಾಲೂಕಿನ ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ 154ನೇ ಗಾಂಧೀ ಜಯಂತಿ ಮತ್ತು 119ನೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮದಿನದ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜಯಂತಿ ಅಂಗವಾಗಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಂಚಾಯಿತಿ ಅಭಿವೃದ್ಧಾಧಿಕಾರಿಗಳು ಮಂಜುನಾಥ್ ರವರು, ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಜರಿದ್ದು ಪೂಜೆ ಸಲ್ಲಿಸಿದ ನಂತರ ಪುಷ್ಪ ನಮನವನ್ನ ಸಲ್ಲಿಸುವ ಮುಖಾಂತರ ಜಯಂತಿಯನ್ನ ಆಚರಿಸಲಾಯಿತು. ಪೂಜೆ ನಂತರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ರವರು ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ರವರುಗಳು ತತ್ವ ಸಿದ್ಧಾಂತಗಳ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಯಲಿಯೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಆಂಜಿನಮ್ಮ ನಾರಾಯಣಸ್ವಾಮಿರವರು ಮಾತನಾಡಿದರು. ಈ ಸಮಯದಲ್ಲಿ ಯಲಿಯೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಆಂಜಿನಮ್ಮ ನಾರಾಯಣಸ್ವಾಮಿ, ಉಪಾಧ್ಯಕ್ಷರಾದ ಪ್ರಿಯಾಂಕಾ ಮೋಹನ್ ಹಾಗೂ ಮಾಜಿ ಅಧ್ಯಕ್ಷರುಗಳಾದ ಹಾಲಿ ಸದಸ್ಯರು, ಪಂಚಾಯಿತಿ ಕಾರ್ಯದರ್ಶಿ ಮೋಹನ್, ಬಿಲ್ ಕಲೆಕ್ಟರ್ ಕೇಶವ, ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಭಿವೃದ್ಧಿ ಅಧಿಕಾರಿಗಳೆಲ್ಲವನ್ನು ತಿಳಿಸಿದ್ದಾರೆ. ಆದರೂ ನಾವು ಏನಂದ್ರೆ, ಇವಾಗ ಅವರೆಷ್ಟೋ ಅವ್ರು ಹುಟ್ಟಿ, ಆದ್ರೆ ಅವರೆಷ್ಟೋ ಕಷ್ಟಗಳನ್ನು ಕೊಟ್ಟು, ಅವರೆಷ್ಟೋ ಶ್ರಮೆಗಳನ್ನು ಕೊಟ್ಟು, ಅವರ ಶ್ರಮೆ ಅವರ ಕಷ್ಟ ಎಲ್ಲ ನಮ್ಗೆ ದಾನ ಮಾಡಿದ್ದಾರೆ. ಅದನ್ನೆಲ್ಲ ನಾವು ಹೊಂದಿಸುತ್ತಾ ಯಾರಿಗೆ ಆಗ್ಲಿ ಅಹಿಂಸೆ ಆಗ್ಲಿ, ಕಷ್ಟ ಆಗ್ಲಿ, ಬಾಧೆ ಆಗ್ಲಿ ಕೊಡದೆ ಎಲ್ಲವನ್ನು ಈ ನಮ್ಮ ಕಷ್ಟಗಳೆಲ್ಲ ತೀರಿ ಬದೇ ಇಟ್ಟು ನಾವು ಕೆಲಸ ಮಾಡಬೇಕು. ಆದ್ರೆ ಇವತ್ತಿನ ದಿನದಲ್ಲಿ ನಮ್ಮ ಪಂಚಾಯತಿಯಲ್ಲಿ ಇರುವ ಎಲ್ಲ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು, ಎಲ್ಲ ಸ್ತ್ರೀಶಕ್ತಿ ಸಂಘದವರು ಎಲ್ಲಾನು ಎಷ್ಟೇ ಕೆಲಸ ಇದ್ರೂನು ಸೈಡ್ಗಿಟ್ಟು ಅವ್ರು ಮಾಡಿರೋ ತ್ಯಾಗಕ್ಕೋಸ್ಕರ ಒಂದ್ ದಿವಸ ಆಗ್ಲಿ, ಒಂದ್ ಗಂಟೆ ಆಗ್ಲಿ ನಾವು ಬಂದು ಅವ್ರು ಮಾಡಿರೋ ಕೆಲ್ಸಗಳಕ್ಕ ನಾವು ಸ್ಪಂದಿಸುತ್ತಾ ಬಂದು ಈ ಕಾರ್ಯಕ್ರಮವನ್ನು ಹೊಂದಿಕೊಂಡಿದ್ದಕ್ಕೆ ನನಗೆ ಎರಡು ಮಾತನ್ನು
ಮೂಲಕ ಈ ದೇಶದ ಸ್ವತಂತ್ರಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡುಪನ್ನಿಟ್ಟು ಹೋರಾಟ ಮಾಡಿ ಭಾರತಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರ 154ನೇ ಜಯಂತಿ ಹಾಗೂ ಜೈ ಜವಾನ್ ಜೈ ಕಿಸಾನ್ ಘೋಷವಾಕ್ಯದ ಮೂಲಕ ಯೋಧರು ಮತ್ತು ರೈತರೇ ಈ ದೇಶದ ಬೆನ್ನೆಲುಬು ಅಂತಕ್ಕಂಥದ್ದನ್ನ ಪ್ರಪಂಚಕ್ಕೆ ತೋರಿಸ್ಕೊಟ್ಟಂಥವರು. ಅವರಿಗೆ ಅತಿ ಮುಖ್ಯವಾದಂತಹ ಬಿಳಿ ಕ್ರಾಂತಿ ಏನು ಬಿಳಿ ಕ್ರಾಂತಿ ಮತ್ತು ಹಸಿರು ಕ್ರಾಂತಿ ಅಂದರೆ ಹಾಲಿನ ಕ್ರಾಂತಿ, ಹಾಲಿನ ಶ್ವೇತ ಕ್ರಾಂತಿ ಇದ್ದರೆ ಶ್ವೇತ ಕ್ರಾಂತಿ ಮತ್ತು ಹಸಿರು ಕ್ರಾಂತಿಗೆ ಉತ್ತೇಜನವನ್ನು ಕೊಟ್ಟಂತಹ ಕೀರ್ತಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಕ್ಕಂಥ ಒಂದು ಮಾತನ್ನ ಅನ್ವಯವಾಗುವಂತೆ ಮಾಡಿದಂತಹ ಭಾರತದ ಎರಡನೇ ಪ್ರಧಾನಮಂತ್ರಿಗಳು ಅವರ 119ನೇ ಜಯಂತ್ಯೋತ್ಸವವನ್ನು ಇದನ್ನ ಯಲಿಯೂರು ಗ್ರಾಮ ಪಂಚಾಯತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಈ ಒಂದು ಇಬ್ಬರಾಳು ಮಹಾನ್ ಚೇತನಗಳ ಜಯಂತಿಯನ್ನ ಈ ದಿನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ತುಂಬಾ ಹರ್ಷದಾಯಕ ಆಗಿರ್ತಕ್ಕಂಥದ್ದು. ಆ ವ್ಯಕ್ತಿಗಳ ಒಂದು ಜೀವನ ಸರಳತೆ, ಅವರು ನಡೆದು ಬಂದಂತಹ ಹಾದಿ, ಅವರು ಕೊಟ್ಟಂತಹ ಭರವಸೆಗಳು, ಅವರು ನೀಡಿದಂತಹ ಮಾರ್ಗದರ್ಶನಗಳು ಈ ಅಜರಾಮರಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ಯಾವುದೇ ವ್ಯಕ್ತಿ ಚಿರಸ್ಥಾಯಿಯಾಗಿ ಉಳಿಬೇಕಂತಂದ್ರೆ ಅವರ ಈ ದೇಹ ಶಾಶ್ವತವಲ್ಲ, ಆದ್ರೆ ಅವ್ರು ಮಾಡ್ತಕ್ಕಂಥ ಎಲ್ಲಾ ಕೆಲಸಗಳು ಏನು ಒಳ್ಳೆ ಕೆಲಸ ಮಾಡಿದಂಥ ವ್ಯಕ್ತಿಯನ್ನ ಸಾವಿರಾರು ವರ್ಷಗಳ ಬದುಕ್ತಾರೆ ಅನ್ನೋದಕ್ಕೆ ಈ ಮಹಾನ್ ಚೇತನಗಳೇ ಒಂದು ಉದಾಹರಣೆಯಾಗಿ ನಾವು ತಗೋಬಹುದು. ಇವ್ರು ಮಾಡಿರ್ತಕ್ಕಂಥ ಕೆಲಸಗಳು ಇಡೀ ಭಾರತದ ಅಭಿವೃದ್ಧಿಗೆ ಉತ್ತುಂಗ ಒಂದು ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ನಮ್ಮ ಗಾಂಧೀಜಿಯವರು ಏನು ಭಾರತದಲ್ಲಿ ಹುಟ್ಟಿ ದಕ್ಷಿಣ ಆಫ್ರಿಕಾದಲ್ಲಿ ನಾಗರಿಕ ಚಳುವಳಿಯನ್ನ ಒಂದು ಕರಿಯರು ಮತ್ತು ಬಿಳಿಯರು ಅಂತಕ್ಕಂಥ ಒಂದು ಏನ್ ಭೇದ ಭಾವ ಇತ್ತು, ಆ ಒಂದು ಚಳುವಳಿಗೆ ಸುಮಾರು 20 ವರ್ಷಗಳ ಕಾಲ ಅಲ್ಲಿ ಹೋರಾಟನ ಮಾಡಿ ತದನಂತರ 1921ರಲ್ಲಿ ಭಾರತಕ್ಕೆ ಬಂದು ಭಾರತದ ಸ್ವತಂತ್ರ ಚಳುವಳಿಯಲ್ಲಿ ಧುಮುಕಿ ಖಿಲಾಫತ್ ಚಳುವಳಿ, ಹಲವಾರು ಚಳುವಳಿಗಳಲ್ಲಿ ಅಹಿಂಸಾ ಚಳುವಳಿ ಮತ್ತೆ ನಾನ್ ಕೋಆಪರೇಷನ್ ಮೂವ್ಮೆಂಟ್ ಪ್ರತಿಯೊಂದರಲ್ಲೂ ಕೂಡ ಭಾಗವಹಿಸಿ ಈ ಒಂದು ಸ್ವತಂತ್ರ ತಂದುಕೊಡೋದಕ್ಕೆ ಅತಿ ಮುಂಚೂಣಿಯಲ್ಲಿದ್ದು ಮಹಾತ್ಮ ಅಂತಕ್ಕಂಥ ಬಿರುದನ್ನ ಪಡೆದ್ರು. ಅವ್ರಿಗೆ ಸುಭಾಷ್ ಚಂದ್ರ ಬೋಸ್ ಅವರು ಮಹಾತ್ಮ ಅಂತಕ್ಕಂಥ ಬಿರುದನ್ನ ಕರುಣಿಸಿದ್ರು. ಬಾಪು ಅಂತಕ್ಕಂಥದ್ದನ್ನು ಕೂಡ ಪ್ರೀತಿಯಿಂದ ಮಕ್ಕಳು ಕರೆದ್ರು. ಅವರ ಒಂದು ಮಾರ್ಗದರ್ಶನ ನಮ್ಗೆಲ್ಲರಿಗೂ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ಈಗಿನ ಒಂದು ಪರಿಸ್ಥಿತಿಯಲ್ಲಿ ಸತ್ಯ ಮತ್ತು ಅಹಿಂಸೆ ಎಷ್ಟು ಯಾವ ರೀತಿ ನಾವು ಏನೇ ಒಂದು ಸಾಧನೆ ಮಾಡಬೇಕಾದ್ರೆ ಈ ಒಂದು ಎರಡು ಮಾರ್ಗಗಳಲ್ಲಿ ನಾವು ಹೋದ್ರೆ ನಮಗೆ ಜಯ ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಂತ ವ್ಯಕ್ತಿ ಶಾಸ್ತ್ರೀಜಿಯವರು. ಅವರ ಇದ್ದಂತಹ ಆಡಳಿತ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ಮತ್ತು ಸರಳತೆಗೆ ಅತಿ ಮಹತ್ವವನ್ನು ಕೊಟ್ಟಂತವರು. ಪಾರದರ್ಶಕತೆಯಲ್ಲಿ ಅವರು ಏನು ಆಡಳಿತದಲ್ಲಿ ಎಲ್ಲೂ ಕೂಡ ಭ್ರಷ್ಟಾಚಾರತೆ ಆಗಲಿ ಅಥವಾ ಎಲ್ಲಿ ಕೂಡ ಯಾರ್ದೋ ಲೋಪದೋಷ ಆಗ್ಬಾರ್ದು, ಅಧಿಕಾರಿ ವರ್ಗಗಳಾಗಿರ್ಬೋದು, ರಾಜಕೀಯದಲ್ಲಾಗಿರ್ಬೋದು, ಲವಲೇಶನೂ ಕೂಡ ಎಲ್ಲೂ ಕೂಡ ಅವ್ರಿಗೆ ಒಂದು ಕಪ್ಪು ಚುಕ್ಕಿ ಇಲ್ದಂಗೆ ಬಾಳದಂತಹ ಆಡಳಿತ ನಡೆಸ್ತಕ್ಕಂಥ ವ್ಯಕ್ತಿ. ಅವರ ಒಂದು ಆದರ್ಶಗಳು ನಮಗೆಲ್ಲ ತುಂಬಾ ಮಾರ್ಗದರ್ಶನ ಆಗಿದ್ದಾವೆ. ಅವರ ದಿನಾಚರಣೆಯನ್ನು ನಾವಿವತ್ತು ಜಯಂತ್ಯೋತ್ಸವವನ್ನು ಆಚರಿಸ್ತಾ ಮಾಡ್ತಾ ಇರೋದಕ್ಕೆ ನಾವೇ ಧನ್ಯ. ಮತ್ತೆ ಈ ಒಂದು ಆಚರಣೆ ಮಾಡಿ ತದನಂತರ ನಾವು ಇವಾಗ 10 ಗಂಟೆಗೆ ಈ ಜಿಲ್ಲಾಡಳಿತ ವತಿಯಿಂದ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಇವರ ಗಾಂಧಿ ಜಯಂತಿ ಮತ್ತು ಶಾಸ್ತ್ರೀಜಿಯವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅಲ್ಲಿಗೆ ನಾವು ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿಗೆ 4 ಬಸ್ಗಳನ್ನ ಬಿಟ್ಟಿದ್ದಾರೆ. ಆ 4 ಬಸ್ಗಳಲ್ಲಿ ಎಲ್ಲ ಸ್ತ್ರೀ ಶಕ್ತಿ ಸಂಘದವರು ಮತ್ತೆ ಗ್ರಾಮ ಪಂಚಾಯತಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಿಬ್ಬಂದಿ ವರ್ಗದವರು ಮತ್ತೆ ಎಲ್ಲ ನಾಗರಿಕರು ಒಳಗೊಂಡಂತೆ ನಾವು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿ ವತಿಯಿಂದ ನಡೆಸ್ತಾ ಇರ್ತಕ್ಕಂಥ ಒಂದು ಜಯಂತ್ಯೋತ್ಸವಕ್ಕೆ ನಾವು ಅಲ್ಲಿ ಆಚರಣೆ ಹೊರಡ್ತಾ ಇದ್ದೀವಿ. ಅಲ್ಲಿ ನಾವು ವಿಜೃಂಭಣೆಯಿಂದ ಈ ಆಚರಣೆ ಮಾಡೋಣ ಅಂತೇಳಿ ನಾವು ಎಲ್ಲರಿಗೂ ಗಾಂಧಿ ಜಯಂತಿ ಮತ್ತು ಶಾಸ್ತ್ರೀಜಿಯವರ ಜಯಂತಿಗೆ ಶುಭಾಶಯಗಳನ್ನ ಮೂಲಕ ಕೋರ್ತಾ ಇದ್ದೀನಿ.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.